ಹಾಯ್, ಹೆಲೋ, ಅಸ್ಸಲಾಂ ಅಲೈಕುಮ್. Welcome to our channel Shabana Misba. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಎಲ್ಲರಿಗೂ ನಮಸ್ತೆ. ಒಂದು ಹೊಸ ವ್ಲಾಗ್ ಒಂದಿಗೆ ನಿಮ್ಮ ಜೊತೆ ನಾನು. ಸೊ ಮಾರ್ನಿಂಗ್ ಎದ್ದಿದ್ದೀನಿ. ಮಾರ್ನಿಂಗಿಂದನೇ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮಾರ್ನಿಂಗಲ್ಲಿ ಬ್ರೇಕ್ಫಾಸ್ಟ್ಗೆ ನಾನು ಚಿಕನ್ ಗ್ರೇವಿ ಮತ್ತು ಚಪಾತಿಯನ್ನು ಮಾಡ್ತಾಯಿದ್ದೀನಿ. ಚಪಾತಿ ಅಂದರೆ ಪರೋಟ ಮಾಡ್ತಾಯಿದ್ದೀನಿ. ಸೊ ಚಿಕನ್ ಗ್ರೇವಿಯಲ್ಲಿ ನಾನು ಇದು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಇದಕ್ಕೆ ಕಬಾಬ್ ಮಸಾಲ, ಲೆಮನ್ನು ಮತ್ತು ಸಾಲ್ಟು ಮತ್ತು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಅದಕ್ಕೆ ಮ್ಯಾರಿನೇಟ್ ಮಾಡೋದಕ್ಕೆ ಬಿಟ್ಬಿಟ್ಟೆ. ಅದಾದಮೇಲೆ ಅದು ಮ್ಯಾರಿನೇಟ್ ಆಗೋಷ್ಟರಲ್ಲಿ ಹಸಿಟ್ಟನ್ನು ಕಲಿಸ್ಕೊಂಡೆ. ನೆಕ್ಸ್ಟ್ ಅದಕ್ಕೆ ಮಸಾಲೆ ಎಲ್ಲ ಜೋಡಿಸ್ದೆ. ಮಸಾಲೆ ಜೋಡಿಸೋ ಅಷ್ಟರಲ್ಲಿ ಕರೆಂಟ್ ಹೋಯಿತು. ಸೊ ಅದನ್ನು ಬಿಟ್ಟು ಬಂದೆ.
ए सैम, गिरने जा रहा सो सुसाइड कर ले रहा तू, चिकन नहीं डाले कर को। ए सैमो, सैमो, गिर जाता आ रहे इधर। ए ए सैम, चलो आ जाएगा, गिर जाता अबू।
ಡೈಲಿ ಎದ್ದೇಳೋ ಥರ 5 ಗಂಟೆಗೆ ಎದ್ದೆ. 5 ಗಂಟೆಗೆ ಎದ್ದು ನಮಾಜ್, ಸ್ವಲ್ಪ ಕುರಾನ್ ಓದ್ಬಿಟ್ಟು ಮತ್ತು ಮಾರ್ನಿಂಗಲ್ಲಿ ಏನೇನು ನನ್ನ ಕೆಲಸಗಳಿರುತ್ತೆ ಅದನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಸೊ ನನ್ನ ಬಾಲ್ಕನಿ ನೆನ್ನೆ ನೈಟು ಸ್ವಲ್ಪ ಮಳೆ ಬಂದ್ಬಿಟ್ಟು ಪಾಟ್ ಕಡೆ ಎಲ್ಲ ಮಣ್ಣು ಹೊರ್ಟೋಗಿತ್ತು. ಸೊ ಅದನ್ನೆಲ್ಲ ಫಸ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂತ, ಕರೆಂಟ್ ಬರೋ ಅಷ್ಟರಲ್ಲಿ ಇದೊಂದು ಕೆಲಸ ಮಾಡಿಬಿಡೋಣ ಅಂತ ಇದೊಂದು ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಅವಾಗವಾಗ ಪಾಟ್ ಕೆಳಗಡೆ ಹೋಗಿ ಕುತ್ಕೊಂಡ್ಬಿಡುತ್ತೆ ಅದು. ನೀರು ಮೇಲಿಂದ ಬರುತ್ತೆ, ಬಂದಿದ ತಕ್ಷಣ ನೀರೆಲ್ಲ ಹೊರಟೋಗುತ್ತೆ, ಮಣ್ಣು ಮಣ್ಣು ಅಲ್ಲೇ ಉಳಿದು ಬಿಡುತ್ತೆ. ಸೊ ಅವಾಗವಾಗ ಕ್ಲೀನ್ ಮಾಡಲಿಲ್ಲ ಅಂದರೆ ಟೈಲ್ಸ್ ಎಲ್ಲ ಹಾಕಿರೋದು ಹೊರಗಡೆ ಟೈಲ್ಸ್ ಎಲ್ಲ ತುಂಬ ಗಲೀಜಾಗಿಬಿಡುತ್ತೆ. ಸೊ ಅವಾಗವಾಗ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಒಂದು ನೈಟಿಗೆ ನೋಡಿ ಎಷ್ಟೊಂದು ಮಣ್ಣೆಲ್ಲ ಸ್ಟೋರೇಜ್ ಆಗಿಬಿಟ್ಟಿದೆ ಅಲ್ಲಿ, ತುಂಬಾ ಗಲೀಜು ಕಾಣಿಸ್ತಾ ಇತ್ತು. ಸೊ ಮಕ್ಕಳು ಎದ್ದೇಳೋಷ್ಟರಲ್ಲಿ ಇದು ಆ್ಯಕ್ಚುಲಿ ಇದು 6 ಗಂಟೆಗೆ ಮಾಡ್ತಾಯಿರೋದು ನಾನಿದು ಕೆಲಸನ. ಮಕ್ಕಳು ಎದ್ದೇಳೋಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಬಿಡೋಣ, ಆಮೇಲೆ ಅವ್ರಿಗೆ ಎಬ್ಬರಿಸ್ಬಿಟ್ಟು ಅವ್ರಿಗೆಲ್ಲ ಫ್ರೆಶ್ ಅಪ್ ಮಾಡಿಸಿ ಅವ್ರಿಗೆ ರೆಡಿ ಮಾಡಿ ಕಳ್ಸೋದಕ್ಕೆ ಟೈಮ್ ಆಗುತ್ತೆ ಅಂತ. ಎಷ್ಟು ಮಣ್ಣು ಬಂದುಬಿಟ್ಟಿದೆ ಒಂದು ನೈಟಿಗೆ, ನನಗೆ ಆಶ್ಚರ್ಯ ಆಗ್ತಾಯಿದೆ. ನಿನ್ನೆ ಮೊನ್ನೆ ಎಲ್ಲ ನೋಡಿದಾಗ ಮಣ್ಣೇ ಇರಲಿಲ್ಲ, ಒಂದು ನೈಟಿಗೆ ಅಷ್ಟೊಂದು ಮಣ್ಣು ಬಂದುಬಿಟ್ಟಿದೆ. ಸ್ವಲ್ಪ ಜೋರಾಗೇ ಬಂದಿದೆ ಮಳೆ, ಮೋಡ ಫುಲ್ಲು ನೀರು ನಿಂತಿತ್ತು. ಸೊ ಗೊತ್ತೇ ಆಗಿಲ್ಲ ನಮಗೆ ಮಳೆ ಬಂದಿರೋದು.
ನಾನು ಜಾಸ್ತಿ ಗಿಡಗಳು ಇಟ್ಟಿಲ್ಲ, ಈ ಕಡೆ 3, ಆ ಕಡೆ ಒಂದು 4 ಮಾತ್ರ ಇಟ್ಟಿದ್ದೀನಿ, ಬಾಲ್ಕನಿ ಚಿಕ್ಕದಿರೋದ್ರಿಂದ. ಸೊ ಮುಂದಕ್ಕೆ ನೋಡಬೇಕು, ನೋಡಿಬಿಟ್ಟು ಒಂದು ಚೆನ್ನಾಗಿರೋದೊಂದು 4-5 ಪಾಟ್ಗಳನ್ನು ದೊಡ್ಡ ದೊಡ್ಡದೇ ತಂದಿಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಮನಿ ಪ್ಲ್ಯಾಂಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ ನಮ್ಮ ಮನೆ ಹತ್ರ. ಮಳೆ ನೀರು ಬಿತ್ತ ಮಳೆ ಸ್ಟಾರ್ಟ್ ಆಯ್ತಲ್ಲ, ಆವಾಗ ಇದು ಜಾಸ್ತಿ ಗ್ರೋ ಆಗೋಕ್ಕೆ ಸ್ಟಾರ್ಟ್ ಆಗೋಯ್ತು. ತುಂಬಾ ಲೇಯರ್ ಲೇಯರ್ ಆಗಿ, ಅಂದರೆ ಬಳ್ಳಿ ಬಳ್ಳಿ ಜಾಸ್ತಿ ಬಂದುಬಿಟ್ಟಿದೆ. ಚೆನ್ನಾಗಿ ಕಾಣಿಸ್ತಾ ಇದೆ ಮನಿ ಪ್ಲ್ಯಾಂಟ್ ಇವಾಗ. ಸೊ ಅದಾದಮೇಲೆ ನೀಟಾಗಿ ಗುಡಿಸ್ಕೊಂಡು ನೀಟಾಗಿ ಎಲ್ಲ ತೊಳೆದ್ಬಿಟ್ಟು, ಅಷ್ಟರಲ್ಲಿ ಕರೆಂಟ್ ಬಂತು. ಸೊ ಇದೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಒಂದೇ ಸಲ ಹೊರ್ಟೋಗೋಣ ಅಂತ ಈ ಕೆಲಸನ ಮುಗಿಸ್ಕೊತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನಾದರೂ ನಿಮಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಏನಾದರೂ ಚೇಂಜಸ್ ಮಾಡಬೇಕಿದ್ರೆ ಅದನ್ನು ಕೂಡ ಕಮೆಂಟಲ್ಲಿ ಹೇಳಿ. ಬ್ಯಾಡ್ ಕಮೆಂಟ್ಸ್ ಮಾಡಬೇಡಿ ಪ್ಲೀಸ್. ಮ್ಯಾರಿನೇಟ್ ಮಾಡೋಕೆ ಇಟ್ಟಿದ್ದ ಚಿಕನನ್ನು ನಾನು ಇಲ್ಲಿ ಸ್ವಲ್ಪ ಎಣ್ಣೆಯಲ್ಲಿ ಶಾಲೋ ಫ್ರೈ ಮಾಡ್ಕೊತೀನಿ. ನಿಮ್ಮಿಷ್ಟ, ಇದನ್ನು ಶಾಲೋ ಫ್ರೈ, ಡೀಪ್ ಫ್ರೈ ಹೇಗಾದರೂ ಮಾಡ್ಕೊಳ್ಬೋದು. ಸೊ ನಾನು ಇದೇ ಥರ ಮಾಡ್ತೀನಿ. ಸೊ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಮಾಡ್ಕೊತಾ ಇದ್ದೀನಿ. ಮತ್ತು ಮಸಾಲೆನ ಗ್ರೈಂಡ್ ಮಾಡಿಕೊಂಡೆ. ಮಸಾಲೆನಲ್ಲಿ ನಾನು ಇಲ್ಲಿ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಗರಂ ಮಸಾಲ, ಸೊ ಇಷ್ಟನ್ನು ಮಾತ್ರ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಮಾತ್ರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಜಾಸ್ತಿ ಹಾಕಿದ್ದೀನಿ ಟೊಮೆಟೊನ. ಆ್ಯಕ್ಚುಲಿ ಇದು ಟೊಮೆಟೊಯಿಂದ ಮಾಡಿದ್ರೇ ತುಂಬ ಟೇಸ್ಟಾಗಿ ಬರೋದು. ಸೊ ಅದಕ್ಕೆ ಒಗ್ಗರಣೆ ಮಾಡಿದೆ, ಸ್ವಲ್ಪ ಆಯಿಲ್ ಜಾಸ್ತಿನೇ ಹಾಕ್ಕೊಂಡೆ ಇದಕ್ಕೆ, ಚೆನ್ನಾಗಿರುತ್ತೆ ಅಂತ. ಸೊ ಅದಾದಮೇಲೆ ಸ್ವಲ್ಪ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣ ನನ್ನ ಚಿಕನನ್ನು ಇದರಲ್ಲಿ ಆ್ಯಡ್ ಮಾಡಿದೆ ನಾನು. ಇದು ನಾವು ಜಾಸ್ತಿ ಬ್ರೆಡ್ಡು ಮತ್ತು ಸೇಮಿಯಾ ಸಿಗುತ್ತಲ್ಲ, ಸೊ ಅದರಲ್ಲಿ ಜಾಸ್ತಿ ನಾವು ಇದನ್ನು ತಿನ್ನೋದು. ಸೊ ಬೆಳಗ್ಗೆನೇ ಇವಾಗ ಬ್ರೆಡ್ ಬೇಡ ಅಂತ ಚಪಾತಿನೇ ಮಾಡಿದೆ, ಲಂಚ್ಗೂ ಆಗುತ್ತೆ ಮಕ್ಕಳಿಗೆ ಅಂತ. ಸೊ ಡೋ ರೆಡಿ ಇತ್ತು, ಸೊ ಚಪಾತಿಗೂ ಕೂಡ ರೆಡಿ ಆದೆ ಮಾಡೋದಕ್ಕೆ. ಬೆಳಗ್ಗೆನೇ 4-5 ಸಾಕಾಗಲ್ಲ ನಮಗೆ, ಅಷ್ಟು ಕೆಲಸಗಳಿರುತ್ತೆ. ಸೊ ಇವರು ಸ್ಕೂಲ್ಗಳಿಗೆ ಹೋಗೋವರೆಗೂ ನಮಗೆ ಕೆಲಸನೇ. ಆಗ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿ ಆಮೇಲೆ ಮುಂದಿನ ಕೆಲಸಗಳನ್ನು ಮಾಡ್ಕೊಳ್ಬೇಕು. ಸೊ ನಾನು ಚಪಾತಿನ ಜಾಸ್ತಿ ಫ್ರೆಶ್ಶಾಗಿ ಇವ್ರಿಗೆ ಮಾಡಿಕೊಡೋದು. ಮಧ್ಯಾಹ್ನ ಇವತ್ತು ಲಂಚ್ಗೂ ಅವ್ರು ಚಪಾತಿನೇ ತೊಗೊಂಡೋಗ್ತೀನಿ ಅಂತ ಹೇಳಿದರು. ಇಲ್ಲಾಂದರೆ ನಾನು ಅವ್ರಿಗೆ ರೈಸ್ ಸಾಂಬಾರು ಮಾಡಿ ಬೆಳಗ್ಗೆನೇ ಎರಡೂ ಪ್ರಿಪೇರ್ ಮಾಡಿ ಅವ್ರಿಗೆ ಬಾಕ್ಸ್ಗಳಿಗೆ ಹಾಕ್ತಾಯಿದ್ದೆ. ಸೊ ಇವತ್ತು ಚಪಾತಿ ಮತ್ತು ಚಿಕನ್ ಗ್ರೇವಿ ಇತ್ತಲ್ಲ, ಸೊ ಚಿಕನ್ ಗ್ರೇವಿ ಬೇಡ, ಜಾಮ್ ಹಾಕಿಬಿಡಿ ಅಂತ ಹೇಳಿದರು. ಸೊ ಜಾಮ್ ಹಾಕಿ ಅವ್ರಿಗೆ ಕಳಿಸ್ದೆ ಇಬ್ರಿಗೂ. ಸೊ ಕೂತ್ಕೊಂಡು ನಮ್ಮ ಸ್ಯಾಮು ಕೂಡ ತಿಂದ. ಸ್ಯಾಮು, ಸ್ಯಾಮು.
1 hour later.
ಮನೆ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ನಾನು BDA ಕಾಂಪ್ಲೆಕ್ಸಿಗೆ ಬಂದೆ. ಸೊ ನಾನು ನಮ್ಮ ಮಾವನಿಗೆ ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಕಳ್ದಾಕೊಂಡು ಬಿಟ್ಟಿದ್ರು. ಸೊ ಅದು ಇನ್ನೊಂದು ಕಾಪಿ ಸಿಗುತ್ತೇನೋ ಅಂತ ಟ್ರೈ ಮಾಡೋಣ ಅಂತ ಬಂದೆ. ಸೊ ಮಕ್ಳಿಗೂ ಕೂಡ ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಿತ್ತು. ಸೊ ಅದನ್ನು ಕೂಡ ಮಾಡಿಸ್ಬೋದಲ್ಲ ಅಂತ ಬಂದೆ.
ಟೋಕನ್ ನಂಬರ್ 15 ಸಿಕ್ತು ನನಗೆ ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ಗೆ. ಸೊ ಅಲ್ಲಿವರೆಗೂ ತುಂಬ ಜನ ಇದ್ದಾರೆ, ಅಂದರೆ ಒಬ್ಬೊಬ್ರದ್ದು ಟೈಮ್ ಆಗುತ್ತಲ್ವಾ. ಸೊ ಅದಕ್ಕೆ ಇಲ್ಲಿ ಬಂದೆ. ಹಿಂದೆಗಡೆನೇ ತುಂಬ ಒಳ್ಳೆ ಪಾರ್ಕ್ ಇತ್ತು. ನಾನು ಎಷ್ಟೊಂದು ಸಲ ಬಂದಿದ್ದೀನಿ, ಬಟ್ ಈ ಪಾರ್ಕ್ ಒಳಗಡೆ ಬಂದಿರಲಿಲ್ಲ. ಇವತ್ತು ಟೈಮ್ ಸಿಕ್ಕಿದೆ. ಫಸ್ಟು ನಮಗೆ ಟೋಕನ್ ಕೊಡ್ತಾ ಇರಲಿಲ್ಲ ಇಲ್ಲಿ. ಈ ಸಲ ಏನು ಮಾಡಿದ್ದಾರೆ, ಟೋಕನ್ ಸಿಸ್ಟಮ್ ಮಾಡಿದ್ದಾರೆ. ನಾವು ಲೈನಲ್ಲಿ ನಿಂತ್ಕೊಳೋ ಅವಶ್ಯಕತೆಯೇ ಇಲ್ಲ. ಸೊ ಅದಕ್ಕೆ ನಾನು ಬಂದು ಇಲ್ಲಿ ಸ್ವಲ್ಪ ಚೆನ್ನಾಗಿದೆಯಲ್ಲ, ಮಕ್ಕಳು ಬೇರೆ ಸ್ಕೂಲಲ್ಲಿದ್ದಾರೆ, ಸ್ವಲ್ಪ ಫ್ರೆಶ್ ಫೀಲ್ ಆಗುತ್ತೆ ಅನ್ನೋದಕ್ಕೆ ಬಂದೆ. ತುಂಬ ಚೆನ್ನಾಗಿದೆ ರೀ ನೋಡೋದಕ್ಕೆ. BDA complex Nagarbhavi ಹತ್ರ ಇದು. ಇದು ನಾ ಹಿಂದೆಗಡೆ ವ್ಯೂ ನೋಡಿ. ಅಲ್ಲಿ ಯಾರು ರೀಲ್ಸ್ ಮಾಡೋದಕ್ಕೆ ಶೂಟ್ ಮಾಡ್ತಾ ಇದ್ದಾರೆ. ಯಪ್ಪ ಹಾವು ನನ್ನ ಕಾಲಡಿನೇ ಹೋಯ್ತದು. ನೋಡಿ ನೋಡಿ, ಕಾಣಿಸ್ತಿದ್ಯಾ ನೋಡಿ. ಯಪ್ಪ ನನ್ನ ಕಾಲಡಿನೇ ಹೋಯ್ತು. ಯಪ್ಪ, ಒಂದು ಜಸ್ಟ್ ಮಿನಿಟ್ ಮಿಸ್ ಆಯಿತು. ನಾನು ಫಸ್ಟ್ ಟೈಮು ಎಷ್ಟೊಂದು ಹತ್ರದಿಂದ ಹಾವನ್ನ ನೋಡ್ತಾ ಇರೋದು. ಒಂಚೂರು ಭಯನೇ ಇಲ್ದಂಗೆ ನಿಂತಿದ್ದೀನಿ ನಾನು. ಅಂದರೆ ಎಲ್ಲಿ ಹೋಗಿರ್ಬೇಕು ನನ್ನ ಭಯ. ತುಂಬ ದೊಡ್ಡದೇ ಇದೆ ಅದು. ಎಲ್ಲೋಯ್ತದು? ಅಲ್ಲಿ ಹೋಗ್ತಾ ಇದೆ ನೋಡಿ, ಕಾಣಿಸ್ತಿದ್ಯಾ ನಿಮಗೆ? ದೇವರೇ ದೇವರು, ಅಯ್ಯೋ ಜೀವನ. ಇದೇನಾದರೂ ಗೊತ್ತಾಗ್ಬಿಡ್ಬೇಕು ಮನೇಲಿ ನಾನು ಇಷ್ಟೊಂದೆಲ್ಲ ಮಾಡಿದ್ದೀನಿ ಅಂತ. ಹಾವು ಹತ್ರ ಹೋಗಿದ್ದೆ ಅಂದರೆ ನಿಜವಾಗ್ಲೂ ತುಳಿದಾಕ್ಬಿಡ್ತಾರೆ ನನಗೆ, ಮಾತಲ್ಲೇ ಮಾತಲ್ಲೇ ಸಾಯಿಸ್ಬಿಡ್ತಾರೆ. ಇಲ್ಲಿ ಡ್ರ್ಯಾಗನ್ ಕೂಡ ಇಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ಮಳೆ ಬಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ ವ್ಯೂವು ನೋಡೋದಕ್ಕೆ. ಒಂದು ಆಸೆ ಇಟ್ಕೊಂಡು ಪಾರ್ಕ್ ಒಳಗಡೆ ಬಂದೆ, ಹಾವುಗಳೇ ನೋಡೋದಾಗೈತಿ ಇಲ್ಲಿ. ಅಲ್ಲಿ ಆ ಕಡೆ ಒಬ್ರು ಹೇಳ್ತಾ ಇದ್ದಾರೆ ಕುತ್ಕೊಂಡಿರೋರು, ಅಲ್ಲಿ ನೋಡಿ ರೋಡ್ ಹತ್ರ. ಅಲ್ಲೊಬ್ರು ಹೇಳಿದ್ರು ಹಾವುಗಳು ನೋಡ್ಕೊಂಡು ಓಡಾಡಿ ಅಂತ. ನನಗೆ ಮನ್ಸಲ್ಲಿ ಭಯ ಅನ್ನೋದೇ ಹೊರ್ಟೋಗಿದೆ. ನನಗೆ ಶಾಕು, ಅಲ್ಲಿರೋರು ನನಗೆ ನೋಡ್ಬಿಟ್ಟು ಹೇಳ್ತವ್ರೆ, ನಿಮಗೆ ಭಯ ಆಗಿಲ್ವಾ, ನಿಮಗೆ ಅಷ್ಟೊಂದು ಹತ್ರದಿಂದನೇ ಹಾವು ಹೋಗ್ತಿದೆ, ನೀವು ಅಷ್ಟು ಚೆನ್ನಾಗಿ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀರಲ್ಲ, ನಿಮಗೆ ಜಾಸ್ತಿ ಧೈರ್ಯ ಬಿಡಿ ಅಂತೆಲ್ಲ ಹೇಳೋಕ್ಕೆ ಸ್ಟಾರ್ಟ್ ಆಗಿಬಿಟ್ರು. ಕುತ್ಕೊಂಡು ಇಲ್ಲಿ ಸ್ವಲ್ಪ ಟೈಮ್ ಇರೋದಿಲ್ಲ, ಯಾಕೆ ವೇಸ್ಟ್ ಮಾಡಬೇಕು ಅಂತ ಎಕ್ಸಸೈಸ್ ಮಾಡ್ತಿದ್ದೀನಿ.
A little longer than a few minutes later.
So next ಮನೆಗೆ ಬಂದುಬಿಟ್ಟು, ಮನೆಗೆ ಬಂದಿದ ತಕ್ಷಣ ನಮ್ಮ ಮಾವ ಫೋನ್ ಮಾಡಿದರು ಬನ್ನಿ ಅಂತ. ಸೊ ನಮ್ಮ ಮಾವನ ಮನೆ ಮುಂದ್ಗಡೆನೇ ಮೊಹರಮ್ ಮಾಡ್ತಾರೆ. ಸೊ ಅಲ್ಲಿ ಹೋಗಿ ಫುಲ್ ನೈಟು ಅಲ್ಲೇ ಇದ್ದು ನಮ್ಮ ಅತ್ತೆ ಮಾವನ ಮನೇಲೇ ಊಟ ಎಲ್ಲ ಮಾಡ್ಕೊಂಡು ನಾವು ಬಂದ್ವಿ. ಸೊ ಮೊಹರಮ್ನ ನೀವು ನೋಡಿ. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ ಮೊಹರಮ್ನ. ಸೊ ನಾವು ಮಾಡಲ್ಲ, ನಾವು ನೋಡೋಕ್ಕೆ ಹೋಗೋದು. ಮಾಡಲ್ಲ ಅಂದರೆ ನಾವು ಜಸ್ಟ್ ರೋಜಾ ಮತ್ತು ಉಪವಾಸ ಮತ್ತು ಇದು ನಮಾಜ್ ಅಷ್ಟರಲ್ಲೇ ಇರ್ತೀವಿ. ಸೊ ಇದು ಮನೆ ಮನೆ ತಲಾಂತರದಿಂದ ಮಾಡ್ಕೊಂಡು ಬಂದಿರ್ತಾರಲ್ಲ, ಅವ್ರ ಮನೆಗಳಲ್ಲಿ ಇದು ಮಾಡೇ ಮಾಡ್ತಾರೆ. ಸೊ ಇದು ತುಂಬಾ ಚೆನ್ನಾಗಿ ನನಗೆ ವರ್ಷದಲ್ಲಿ ಒಂದು ಸಲ ನೋಡೋಕ್ಕೆ ಸಿಗೋದು. ಆ ಒಂದು ವರ್ಷದಲ್ಲಿ ಒಂದು ದಿನ ಮಾತ್ರ ನಾವು ನೈಟಲ್ಲಿ ಹೊರಗಡೆ ಇರ್ತೀವಿ. ಸೊ ನಾನು, ನನ್ನ ಮಕ್ಕಳು, ನನ್ನ ಹಸ್ಬೆಂಡು, ಅತ್ತೆ ಮಾವ. ಸೊ ನಮ್ಮದು ದೊಡ್ಡ ಫ್ಯಾಮಿಲಿ ನಮ್ಮ ಅತ್ತೆ ಮಾವಂದು. ಸೊ ಅವ್ರ ಜೊತೆ ಎಲ್ಲ ಎಂಜಾಯ್ ಮಾಡಿದ್ವಿ. ತುಂಬ ಚೆನ್ನಾಗಿ ಅನ್ನಿಸ್ತು ಹೋಗಿ ನೋಡಿ ಎಲ್ಲ. ಸೊ ಹೇಗಿತ್ತು ನನ್ನ ವ್ಲಾಗು?